ಎಲ್ರಿಗೂ ನಮಸ್ಕಾರ, ನಾನು ನಯನ. ಕಳೆದ 3 ವರ್ಷದ ಹಿಂದೆ ಕೊರೋನಾ ಎನ್ನುವ ಮಹಾಮಾರಿ ಇಡೀ ಪ್ರಪಂಚವನ್ನ ಅಲ್ಲೋಲ ಕಲ್ಲೋಲ ಮಾಡಿದ್ದು ಗೊತ್ತೇ ಇದೆ. ಲಕ್ಷಾಂತರ ಜನರು ಪ್ರಾಣ ಕಳೆದುಕೊಂಡಿದ್ರು. ಆಗ ಕೋವಿಡ್ ಮಹಾಮಾರಿಯನ್ನ ತಡೆಯೋದಕ್ಕೆ ಲಸಿಕೆ ಕಂಡುಹಿಡಿಬೇಕು ಅನ್ನುವ ಕೂಗು ಬಲವಾಗಿತ್ತು. ಅದರಂತೆ ಲಸಿಕೆಯನ್ನು ಕೂಡ ಕಂಡುಹಿಡಿಯಲಾಯಿತು. ಅದುವೇ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್. ಭಾರತ ಸೇರಿದಂತೆ ಎಲ್ಲಾ ದೇಶಗಳು ತನ್ನ ಪ್ರಜೆಗಳಿಗೆ ಲಸಿಕೆ ಪಡೆಯೋದು ಕಡ್ಡಾಯ ಮಾಡಿದ್ವು. ಜನಸಾಮಾನ್ಯರು ಕೂಡ ಲಸಿಕೆಯನ್ನ ಪಡೆದ್ರು. ಆದ್ರೆ ಕೋವಿಡ್ ನಂತರ ಹೃದಯಾಘಾತ ಸೇರಿದಂತೆ ಹಲವಾರು ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತ ಪ್ರಕರಣಗಳು ದಾಖಲಾಗ್ತಾ ಇವೆ. ಈ ಕುರಿತು ಅಧ್ಯಯನ ನಡೆಸಿದಾಗ ಒಂದು ಭಯಾನಕ ಅಂಶ ಹೊರಬಿದ್ದಿದೆ. ನ್ಯಾಯಾಲಯದ ಮುಂದೆ ಲಸಿಕೆ ತಯಾರಿಕಾ ಕಂಪನಿ ಕೂಡ ಇದನ್ನ ಒಪ್ಕೊಂಡಿದೆ. ಹಾಗಾದ್ರೆ ಲಸಿಕೆಯಿಂದ ಏನೆಲ್ಲ ಅಡ್ಡ ಪರಿಣಾಮಗಳಿವೆ? ಈ ಬಗ್ಗೆ ಆಸ್ಟ್ರಾಜೆನೆಕಾ ಕಂಪನಿ ಏನ್ ಹೇಳಿದೆ? ಲಸಿಕೆ ತೆಗೆದುಕೊಂಡವರು ನಿಜಕ್ಕೂ ಭಯ ಪಡಬೇಕಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕಳೆದ 3-4 ವರ್ಷದ ಹಿಂದೆ ಅಬ್ಬರಿಸಿದ್ದ ಕೊರೋನಾ ಮಹಾಮಾರಿಯನ್ನ ತಡೆಯೋದಕ್ಕೆ ಇದ್ದಿದ್ದು ಒಂದೇ ಅಸ್ತ್ರ, ಅದುವೇ ಲಸಿಕೆಗಳು. ಆದ್ರೆ ಲಸಿಕೆಗಳೇ ಈಗ ಜೀವ ತೆಗಿತಾವೆ ಅಂದ್ರೆ ಯಾರಿಗಾದ್ರೂ ಒಮ್ಮೆ ಶಾಕ್ ಆಗದೆ ಇರೋದಿಲ್ಲ ಅಲ್ವಾ? ಎಸ್, ದೇಶದಲ್ಲಿ 10 ವರ್ಷದ ಮಕ್ಕಳಿಗೆ ಹೃದಯಾಘಾತ ಆಯ್ತು, ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ರು. ಇಂತಹ ಹಲವಾರು ಪ್ರಕರಣಗಳನ್ನ ನಾವು ದಿನನಿತ್ಯ ಕೇಳ್ತಾ ಇದ್ದೀವಿ. ಇದು ಕೋವಿಡ್ ಲಸಿಕೆ ಎಫೆಕ್ಟ್ ಅಂತಾನೆ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಬ್ರಿಟನ್ ನ್ಯಾಯಾಲಯದಲ್ಲಿ ದಾವೆಯನ್ನು ಕೂಡ ಹೂಡಲಾಗಿತ್ತು. ಇನ್ನು ಈ ವಿಚಾರಣಾ ಸಂದರ್ಭದಲ್ಲಿ ಪ್ರಖ್ಯಾತ ಲಸಿಕಾ ತಯಾರಿಕಾ ಸಂಸ್ಥೆ ಆಸ್ಟ್ರಾಜೆನಿಕಾ ತನ್ನ ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮ ಉಂಟಾಗುತ್ತೆ ಅನ್ನೋದನ್ನ ನ್ಯಾಯಾಲಯದಲ್ಲಿ ಒಪ್ಪಿಕೊಂಡಿದೆ. ಈ ಅಡ್ಡ ಪರಿಣಾಮವನ್ನ ಥ್ರೊಂಬೋಸಿಸ್ ವಿತ್ ಥ್ರೊಂಬೋಸೈಟೋಪೇನಿಯಾ ಸಿಂಡ್ರೋಮ್ ಅಥವಾ TTS ಅಂತ ಕರೆಯಲಾಗುತ್ತೆ. ಆಸ್ಟ್ರಾಜೆನಿಕಾ ತಾನು ಅಭಿವೃದ್ಧಿಪಡಿಸಿದ ಕೋವಿಡ್-19 ಲಸಿಕೆ ಅತಿ ವಿರಳ ಅಡ್ಡ ಪರಿಣಾಮಕ್ಕೆ ಕಾರಣ ಆಗಬಲ್ಲದು ಅಂತ ಹೇಳಿತು. ಈ ಆರೋಗ್ಯ ಸಮಸ್ಯೆ ಕಂಡು ಬಂದ್ರೆ ರಕ್ತ ಕಣಗಳು ಕಡಿಮೆ ಆಗುತ್ತೆ, ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುತ್ತೆ ಅಂತ ಹೇಳಿತು. ಅಷ್ಟೇ ಅಲ್ಲ, ತನ್ನ ಲಸಿಕೆ ಹಾಗೂ ಥ್ರೊಂಬೋಸಿಸ್ ವಿತ್ ಥ್ರೊಂಬೋಸೈಟೋಪೇನಿಯಾ ಸಿಂಡ್ರೋಮ್ ಅಥವಾ TTS ನಡುವೆ ನೇರ ಸಂಪರ್ಕವಿದೆ ಅನ್ನೋದನ್ನ ಒಪ್ಕೊಂಡಿತು. ಇದೇ ಲಸಿಕೆಯನ್ನ ಕೋವಿಶೀಲ್ಡ್ ಅಂತ ಹೆಸರಿಟ್ಟು ಭಾರತದಲ್ಲಿ ತಯಾರಿಸಿ ಹಂಚಿಕೆ ಮಾಡಲಾಗಿತ್ತು. ಇದು ಸದ್ಯ ಆತಂಕಕ್ಕೆ ಕಾರಣವಾಗಿದೆ. ಭಾರತದಲ್ಲಿ ಉಂಟಾಗ್ತಾ ಇರುವ ಅನಿರೀಕ್ಷಿತ ಸಾವಿಗೆ ಈ ಲಸಿಕೆಯೇ ಕಾರಣನ ಅಂತ ಸಾಕಷ್ಟು ಜನರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸುದ್ದಿ ಹೊರಬಿದ್ದ ಕೂಡಲೇ ಭಾರತ ಸರ್ಕಾರವನ್ನ ದೂಷಣೆ ಮಾಡುವ ಪೋಸ್ಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿವೆ. ಆಸ್ಟ್ರಾಜೆನಿಕಾ ಸಂಸ್ಥೆಯ ಭಾರತೀಯ ಆವೃತ್ತಿಯಾದ ಕೋವಿಶೀಲ್ಡ್ ಲಸಿಕೆಯನ್ನ ದೇಶದಲ್ಲಿ ಜನರಿಗೆ ನೀಡೋದಕ್ಕೆ ಸರ್ಕಾರ ಅನುಮತಿಸಿದ್ದು ಯಾಕೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸ್ತಾ ಇದ್ದಾರೆ. ಈ ಲಸಿಕೆಯಿಂದ ಬಹುತೇಕ ಭಾರತೀಯರು TTS ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ಸಂಬಂಧ the health Indian project ತಂಡ ಫ್ಯಾಕ್ಟ್ ಚೆಕ್ ನಡೆಸಿದ್ದು, ಈ ವಾದಗಳು ಅರ್ಧ ಸತ್ಯ ಎಂದು ಸಾಬೀತಾಗಿದೆ. ಕೋವಿಶೀಲ್ಡ್ ಲಸಿಕೆಯಿಂದ TTS ಅಡ್ಡ ಪರಿಣಾಮ ಇದೆ ಅನ್ನೋದು ಸತ್ಯವಾದರೂ ಕೂಡ ಅತ್ಯಂತ ವಿರಳ ಅಡ್ಡ ಪರಿಣಾಮವಾಗಿದೆ.
ಈ ಸಿಂಡ್ರೋಮ್ ಕಾಣಿಸಿಕೊಂಡ್ರೆ ಹಲವು ರೀತಿಯ ಲಕ್ಷಣಗಳು ಕಂಡುಬರುತ್ತೆ. ಉಸಿರಾಟ ತಗ್ಗುವಿಕೆ, ಎದೆ ನೋವು, ಕಾಲು ಊದಿಕೊಳ್ಳುವುದು, ನಿರಂತರ ತಲೆನೋವು ಹಾಗೂ ಹೊಟ್ಟೆ ನೋವು ಕಾಣಿಸ್ಕೊಳ್ಬಹುದು. ಹಾಗೆ ನೋಡಿದ್ರೆ ಈ ರೀತಿ ರಕ್ತ ಹೆಪ್ಪುಗಟ್ಟುವ ಅಡ್ಡ ಪರಿಣಾಮ ಕೇವಲ ಕೋವಿಶೀಲ್ಡ್ನಲ್ಲಿ ಮಾತ್ರವಲ್ಲ, ಹಲವು ಲಸಿಕೆಗಳಲ್ಲಿಯೂ ಕೂಡ ಕಂಡು ಬಂದಿದೆ ಎನ್ನಲಾಗಿದೆ. ಪಾಶ್ಚಾತ್ಯ ದೇಶಗಳಲ್ಲಿ ನೀಡಲಾದ ವ್ಯಾಕ್ಸ್ಜೆವ್ರಿಯಾ, ಭಾರತದಲ್ಲಿ ನೀಡಲಾದ ಆಸ್ಟ್ರಾಜೆನಿಕಾ ಸಂಸ್ಥೆಯ ಕೋವಿಶೀಲ್ಡ್ ಹಾಗೂ ಜಾನ್ಸನ್ಸ್ ಅಂಡ್ ಜಾನ್ಸನ್ಸ್ ಕಂಪನಿಯ ಜಾನ್ಸೆನ್ ಕೋವಿಡ್-19 ಲಸಿಕೆಗಳಲ್ಲಿಯೂ ಕೂಡ ಈ ರೀತಿಯ ಅಡ್ಡ ಪರಿಣಾಮಗಳು ಆಗ್ಬೋದು ಅಂತ ತಜ್ಞರು ತಿಳಿಸಿದ್ದಾರೆ. ದೇಹದಲ್ಲಿ ಇರುವ ರೋಗ ನಿರೋಧಕ ಶಕ್ತಿಯು ಲಸಿಕೆಗೆ ಪ್ರತಿಕ್ರಿಯೆ ನೀಡುವ ಹಂತದಲ್ಲಿ ಪ್ರತಿರೋಧಕಗಳನ್ನು ನಿರ್ಮಿಸುತ್ತದೆ. ಈ ಪ್ರತಿರೋಧಕಗಳು ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣವಾಗುವ ಪ್ರತಿರೋಧಕಗಳ ಪ್ರೋಟೀನ್ಗಳ ಮೇಲೆ ದಾಳಿ ನಡೆಸುತ್ತವೆ. ಹೀಗಾಗಿ ಈ ಸಮಸ್ಯೆ ಎದುರಾಗುತ್ತೆ. ಅಷ್ಟಕ್ಕೂ ಭಾರತದಲ್ಲಿ ನೀಡಿದ ಕೋವಿಶೀಲ್ಡ್ಗೂ ಆಸ್ಟ್ರಾಜೆನಿಕಾ ಕಂಪನಿಗೂ ಏನ್ ಸಂಬಂಧ ಅಂದ್ರೆ, ಆಸ್ಟ್ರಾಜೆನಿಕಾ ಸಂಸ್ಥೆಯು ಬ್ರಿಟಿಷ್ ಸ್ವೀಡಿಷ್ ಮೂಲದ ಔಷಧ ತಯಾರಿಕಾ ಸಂಸ್ಥೆ. ಈ ಸಂಸ್ಥೆಯು ಆಕ್ಸ್ಫರ್ಡ್ ವಿವಿ ಸಹಭಾಗಿತ್ವದೊಂದಿಗೆ ಕೋವಿಡ್-19 ಸೋಂಕಿಗೆ ಲಸಿಕೆಯನ್ನ ಅಭಿವೃದ್ಧಿಪಡಿಸಿತು. ಇದೇ ಲಸಿಕೆಯ ಪರವಾನಗಿಯನ್ನ ಭಾರತದಲ್ಲಿ ಸೀರಂ ಇನ್ಸ್ಟಿಟ್ಯೂಟ್ ಪಡೆದುಕೊಂಡಿತು. ಕೋವಿಶೀಲ್ಡ್ ಹೆಸರಲ್ಲಿ ಭಾರತದಲ್ಲಿ ಲಸಿಕೆ ತಯಾರಿಕೆ ಮಾಡಿತು. ಯುರೋಪ್ ಖಂಡದಲ್ಲಿ ಈ ಲಸಿಕೆ ವ್ಯಾಕ್ಸ್ ಜೇವಿಯಾ ಅನ್ನುವಂತ ಹೆಸರಿನಲ್ಲಿ ಮಾರಾಟವಾಗಿತ್ತು. ಹೆಸರುಗಳು ಬೇರೆ ಬೇರೆ ಆದರೂ ಕೂಡ ಎರಡು ಲಸಿಕೆಗಳ ಫಾರ್ಮುಲಾ ಒಂದೇ. ಆದ್ರೆ ತಯಾರಕರು ಮತ್ತು ವಿತರಕರು ಮಾತ್ರ ಬೇರೆ ಬೇರೆ. ಇದೇ ಭಾರತ ಸರ್ಕಾರದ ದೂಷಣೆಗೆ ಕಾರಣವಾಗಿದೆ. ಆದ್ರೆ ಈ ಲಸಿಕೆಗಳು ಕೋವಿಡ್-19 ಸೋಂಕಿನ ವಿರುದ್ಧ 60% ರಿಂದ 80% ರಕ್ಷಣೆ ನೀಡೋದು ಸಾಬೀತಾಗಿದೆ. ಎರಡನೇ ಡೋಸ್ ಲಸಿಕೆ ಪಡೆದ ಬಳಿಕ ಆರಂಭದ 2 ವಾರಗಳಲ್ಲಿ ಈ ಸಾಮರ್ಥ್ಯ ಇರುತ್ತೆ ಅನ್ನೋದು ಗಮನಿಸಬೇಕಾಗಿರುವಂತಹ ಅಂಶ. ಹಾಗಾದ್ರೆ ಟಿಟಿಎಸ್ ಅಡ್ಡ ಪರಿಣಾಮ ಕೇವಲ ಆಸ್ಟ್ರಾಜೆನಿಕಾ ಲಸಿಕೆಯಿಂದ ಮಾತ್ರ ಬರುತ್ತಾ? ಇಲ್ವೇ ಇಲ್ಲ. ಟಿಟಿಎಸ್ ಅಡ್ಡ ಪರಿಣಾಮ ಇನ್ನಿತರ ಕೋವಿಡ್ ಲಸಿಕೆಗಳಿಂದಲೂ ಸೃಷ್ಟಿಯಾಗುತ್ತೆ. ಜಾನ್ಸನ್ಸ್ ಅಂಡ್ ಜಾನ್ಸನ್ ಸಂಸ್ಥೆಯ ಕೋವಿಡ್ ಲಸಿಕೆಗೆ ಜಾನ್ಸನ್ ಎಂದು ಹೆಸರಿಟ್ಟಿದ್ದು, ಈ ಲಸಿಕೆಯಿಂದಲೂ ಕೂಡ ಟಿಟಿಎಸ್ ಉಂಟಾಗಬಹುದು. 2023ರಲ್ಲಿಯೇ ಈ ಸಂಬಂಧ ಮಾಹಿತಿ ನೀಡಿದ ವಿಶ್ವ ಆರೋಗ್ಯ ಸಂಸ್ಥೆ ಅಡೆನೋ ವೈರಸ್ ವೆಕ್ಟರ್ ಮೂಲಕ ಲಸಿಕೆಯಿಂದ ಟಿಟಿಎಸ್ ಅಡ್ಡ ಪರಿಣಾಮ ಉಂಟಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿತು. 2023ರಲ್ಲಿ ಯೇಲ್ ಮೆಡಿಸಿನ್ ಸಂಸ್ಥೆ ಈ ಕುರಿತಾಗಿ ವರದಿ ನೀಡಿತು. ಈ ಸಂಸ್ಥೆಯ ಹೋಮೋಟೊಲಜಿಸ್ಟ್ಗಳಾದ ರಾಬರ್ಟ್ ಬೋನಾ MD ಅವರು ಈ ಕುರಿತಾಗಿ ವಿವರಣೆಯನ್ನ ನೀಡಿದ್ರು. ರಕ್ತ ಹೆಪ್ಪುಗಟ್ಟುವಿಕೆಯು ಸಾಮಾನ್ಯವಾಗಿ ಹಾಸಿಗೆ ಹಿಡಿದಿರುವ ರೋಗಿಗಳಿಗೆ, ಆಸ್ಪತ್ರೆಯಲ್ಲಿ ಇರುವವರಿಗೆ ಅಥವಾ ಉರಿಯೂತ, ಸೋಂಕು ಅಥವಾ ಕ್ಯಾನ್ಸರ್ ರೀತಿಯ ಇನ್ನಿತರ ಆರೋಗ್ಯ ಸಮಸ್ಯೆ ಇರುವವರಿಗೂ ಕೂಡ ಕಾಣಿಸಿಕೊಳ್ಳುತ್ತೆ. ಹೀಗಾಗಿ ಇದು ಸಂಪೂರ್ಣವಾಗಿ ಹೊಸ ಸಮಸ್ಯೆ ಏನೂ ಅಲ್ಲ ಅಂತ ಹೇಳಿದ್ರು. ಇನ್ನು ಭಾರತೀಯ ರಾಷ್ಟ್ರೀಯ ವೈದ್ಯಕೀಯ ಸಂಘಟನೆಯ ಸಹ ಅಧ್ಯಕ್ಷರಾದ ಡಾಕ್ಟರ್ ಜಯದೇವನ್ ಅವರು ಕೇರಳ ರಾಜ್ಯದ ಕೋವಿಡ್ ಕಾರ್ಯಪಡೆಯಲ್ಲಿ ಕಾರ್ಯನಿರ್ವಹಿಸಿದ್ದು, ಅವರ ಪ್ರಕಾರ ಕೆಲವು ಲಸಿಕೆಗಳು ಅತಿ ವಿರಳ ಸಮಸ್ಯೆಗೆ ಕಾರಣ ಆಗ್ಬೋದು ಅಂತ ಹೇಳಿದ್ದಾರೆ.
ಟಿಟಿಎಸ್ ಕೂಡ ಅತಿ ವಿರಳ ಎಂದಿದ್ದಾರೆ. ಅದು ಕೂಡ ಲಸಿಕೆ ಪಡೆದ ಕೆಲವೇ ವಾರಗಳಲ್ಲಿ ಕಾಣಿಸಿಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ನೀವು ಮುನ್ನೆಚ್ಚರಿಕೆಯನ್ನ ವಹಿಸಬೇಕಿದೆ. ಯಾವುದೇ ರೀತಿಯ ಟಿಟಿಎಸ್ ರೋಗ ಲಕ್ಷಣಗಳು ಕಂಡು ಬಂದ್ರೆ ವೈದ್ಯರನ್ನ ಸಂಪರ್ಕಿಸಬೇಕು. ಆದ್ರೆ ಈ ಬಗ್ಗೆ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಲಸಿಕೆ ಎಫೆಕ್ಟ್ ಹೆಚ್ಚು ಅಂದ್ರೆ 1 ವರ್ಷ ಇರುತ್ತೆ. ಬಳಿಕ ಇದರಿಂದ ಯಾವುದೇ ತೊಂದರೆ ಇರೋದಿಲ್ಲ. ಹಾಗಾಗಿ ಕೋವಿಶೀಲ್ಡ್ ಲಸಿಕೆ ಪಡೆದ ಯಾರು ಕೂಡ ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ 50,000 ಜನರಲ್ಲಿ ಒಬ್ಬರಿಗೆ ಟಿಟಿಎಸ್ ಬರ್ಬೋದು ಅಂತ ವಿಶ್ವ ಆರೋಗ್ಯ ಸಂಸ್ಥೆಯೇ ಹೇಳಿದೆ. ಒಂದ್ ವೇಳೆ ಬಂದ್ರೂ ಕೂಡ ಸಾವು ಸಂಭವಿಸುವ ಸಾಧ್ಯತೆ ಕಡಿಮೆ ಅಂತ ಹೇಳಿದೆ. ಹಾಗಾಗಿ ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ.